ಒಂದು ವಿಷಯ ಗೊತ್ತಾ? ನಾವು ಹುಟ್ಟಿದ್ದೇ ಚೆನ್ನಾಗಿರೋಕೆ. ಹೌದು, Feel Good ಅನ್ನೋದು ನಮ್ಮ ನ್ಯಾಚುರಲ್ ಡಿಫಾಲ್ಟ್ ಸೆಟ್ಟಿಂಗ್. ಹಾಗಿದ್ರೆ ಒಂದು ಪ್ರಶ್ನೆ ಬರುತ್ತೆ, ಯಾಕೆ ನಾವು ಪದೇ ಪದೇ ಕೆಟ್ಟದಾಗೆ ಫೀಲ್ ಮಾಡ್ತೀವಿ? ಇದು ನಮ್ಮೆಲ್ಲರನ್ನೂ ಕಾಡೋ ಪ್ರಶ್ನೆ ಅಲ್ವಾ? ಬನ್ನಿ, ಇವತ್ತು ಈ ರಹಸ್ಯವನ್ನ ಭೇದಿಸೋಣ. ನಮ್ಮೊಳಗಿರೋ ಆ Feel Good Default ಸೆಟ್ಟಿಂಗನ್ನ ಮತ್ತೆ ಆಕ್ಟಿವೇಟ್ ಮಾಡೋದು ಹೇಗೆ ಅಂತ ತಿಳಿದುಕೊಳ್ಳೋಣ.
ಮೊದಲಿಗೆ ಒಂದು ವಿಷಯವನ್ನ ನಾವು ಸ್ಪಷ್ಟಪಡಿಸ್ಕೊಳ್ಳೋಣ. ಚೆನ್ನಾಗಿರೋದು ಅನ್ನೋದು ನಾವು ಏನೋ ಕಷ್ಟಪಟ್ಟು ಸಾಧಿಸ್ಬೇಕಾದ ವಿಷಯವೇ ಅಲ್ಲ. ಅದು ನಮ್ಮ ಮೂಲಭೂತ ನ್ಯಾಚುರಲ್ ಸ್ಟೇಟ್. ನಾವು ಆ ಕನೆಕ್ಷನ್ ಅನ್ನ ಎಲ್ಲೋ ಕಳ್ಕೊಂಡಿದೀವಿ ಅಷ್ಟೇ.
ಹೇಗೆ ಅಂದ್ರೆ, ಸಂತೋಷ ಮತ್ತು ಶಾಂತಿ ನಮ್ಮ ಅಸ್ತಿತ್ವದ ಒಂದು ಭಾಗ. ಇದು ಹೊರಗಡೆಯಿಂದ ತರಬೇಕಾದ ವಸ್ತುವಲ್ಲ, ಇದು ನಮ್ಮೊಳಗೆ ಇನ್ಬಿಲ್ಟ್ ಆಗಿ ಬಂದಿರೋ ಫ್ಯಾಕ್ಟರಿ ಸೆಟ್ಟಿಂಗ್ ಇದ್ದ ಹಾಗೆ.
ಸರಿ, ಹಾಗಾದ್ರೆ ಈ ನ್ಯಾಚುರಲ್ ಸ್ಟೇಟಿಂದ ನಾವು ಯಾಕೆ ದೂರ ಹೋಗ್ತೀವಿ? ಬನ್ನಿ, ಇದನ್ನ ಒಂದು ಪುಟ್ಟ ಕಥೆ ಮೂಲಕ ಅರ್ಥ ಮಾಡ್ಕೊಳ್ಳೋಣ. ಒಂದು ಪುಟ್ಟ ಮಗುವನ್ನ ಕಲ್ಪಿಸಿಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ಆ ಮುಖದಲ್ಲಿ ನಗು. ಅದಕ್ಕೆ ಯಾವ ಚಿಂತೆಯೂ ಇಲ್ಲ, ಯಾವ ಭಯವೂ ಇಲ್ಲ. ಹುಟ್ಟಿದಾಗ ಅದರ ಮನಸ್ಸು ಸಂಪೂರ್ಣ ಖಾಲಿ, ಹಗುರವಾಗಿತ್ತು. ಆದ್ರೆ ಅದು ಬೆಳೆಯುತ್ತಾ ಬೆಳೆಯುತ್ತಾ ಏನಾಯ್ತು? ನಮ್ಮ ಸಮಾಜ ಅದಕ್ಕೆ ಕಲ್ಸ್ಕೊಡ್ತು, ತುಂಬಾ ಯೋಚನೆ ಮಾಡು, ಚಿಂತೆ ಮಾಡು, ಬೇರೆಯವ್ರ ಜೊತೆ ಕಂಪೇರ್ ಮಾಡ್ಕೋ. ಹುಟ್ಟಿದಾಗ ಹಗುರವಾಗಿದ್ದ ಮನಸ್ಸು ಈಗ ನಿಧಾನವಾಗಿ ಭಾರವಾಗೋಕೆ ಶುರುವಾಯ್ತು.
ಇದರ ರಿಸಲ್ಟ್ ಏನಾಯ್ತು? ಯಾವ ಡಿಫಾಲ್ಟ್ ಸೆಟ್ಟಿಂಗ್ Feel Good ಅಂತ ಇತ್ತೋ ಅದು ನಿಧಾನವಾಗಿ ಫೀಲ್ ಬ್ಯಾಡ್ ಆಗಿ ಬದಲಾಗೋಕೆ ಶುರುವಾಯ್ತು. ಆದ್ರೆ ನಿಜವಾಗ್ಲೂ ನಮ್ಮ ಮನಸ್ಸಿಗೆ ಬೇಕಾಗಿರೋದು ಒಂದೇ ಒಂದು ವಿಷಯ, ಅದುವೇ ಹಗುರತನ.
ಹಾಗಾದ್ರೆ ನಮ್ಮ ಆ ನ್ಯಾಚುರಲ್ ಸ್ಟೇಟ್ಗೆ ವಾಪಸ್ ಬರೋದ್ ಹೇಗೆ? ಇಲ್ಲಿರೋ ಸೀಕ್ರೆಟ್ ಏನಂದ್ರೆ, ನಾವ್ ಏನನ್ನೂ ಹೊಸದಾಗಿ ಸೇರಿಸ್ಬೇಕಾಗಿಲ್ಲ. ಬದಲಿಗೆ ನಮ್ಮಲ್ಲಿರೋ ಅನಗತ್ಯ ಭಾರವನ್ನ ತೆಗ್ದುಹಾಕ್ಬೇಕು ಅಷ್ಟೆ. ಈ ಚೆನ್ನಾಗಿ ಅನುಭವಿಸುವ ಡಿಫಾಲ್ಟ್ ಸೆಟ್ಟಿಂಗ್ ಅಂದ್ರೇನೂ ಇಲ್ಲ, ಮನಸ್ಸು ಯಾವುದೇ ಎಫರ್ಟ್ ಹಾಕದೆ ಸಹಜವಾಗಿ ಚೆನ್ನಾಗಿರೋದು. ಇದರ ಕೀವರ್ಡ್ ಹಗುರತನ. ಮನಸ್ಸು ಲೈಟ್ ಆಗಿದ್ರೆ ಎಲ್ಲವೂ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಎರಡು ರೀತಿಯ ಮನಸ್ಸಿನ ಹೋಲಿಕೆ ಇದೆ. ಒಂದು ಕಂಡಿಷನ್ಡ್ ಮೈಂಡ್. ಇದು ಯಾವಾಗ್ಲೂ ಭಾರ, ಆತಂಕ, ಓವರ್ ಥಿಂಕಿಂಗ್ ಇಂದ ತುಂಬಿರುತ್ತೆ. ಇನ್ನೊಂದ್ ಕಡೆ ನಮ್ಮ ಡಿಫಾಲ್ಟ್ ಮೈಂಡ್. ಇದು ಹಗುರ, ಶಾಂತ, ಕ್ರಿಯೇಟಿವ್ ಮತ್ತು ಫ್ರೀ ಆಗಿರುತ್ತೆ. ನಮ್ಮ ಗೋಲಿರೋದೇ ಈ ಡಿಫಾಲ್ಟ್ ಮೈಂಡ್ಗೆ ವಾಪಸ್ ಬರೋದು.
ಹಾಗೆ ವಾಪಸ್ ಬರೋಕೆ ನಾವು ಏನ್ ಮಾಡ್ಬೇಕು? ಏನೂ ಇಲ್ಲ, ಜಸ್ಟ್ ಎರಡು ಹ್ಯಾಬಿಟ್ಸನ್ನ ಬಿಡ್ಬೇಕು ಅಷ್ಟೇ. ಮೊದಲನೆಯದು ಓವರ್ ಥಿಂಕಿಂಗ್ ಮಾಡೋದನ್ನ ನಿಲ್ಲಿಸೋದು. ಎರಡನೆಯದು ಬೇರೆಯವರ ನಿರೀಕ್ಷೆಗಳ ಭಾರವನ್ನ ಹೊತ್ಕೊಂಡು ಓಡಾಡೋದನ್ನ ಬಿಡೋದು. ಈ ಎರಡು ಬ್ಲಾಕ್ಗಳನ್ನ ತೆಗೆದ ತಕ್ಷಣ ನಮ್ಮ Feel Good default automatic ಆಗಿ ವಾಪಸ್ ಬರುತ್ತೆ. ನೋಡಿ, ಇದಕ್ಕೆ ಸೈನ್ಸ್ ಕೂಡ ಸಪೋರ್ಟ್ ಮಾಡುತ್ತೆ. ನ್ಯೂರೋಸೈನ್ಸ್ ಪ್ರಕಾರ ನಮ್ಮ 90% ನೆಗೆಟಿವ್ ಥಾಟ್ಸ್ ರಿಯಾಲಿಟಿಯಿಂದ ಬರೋದಿಲ್ಲ, ಬದಲಿಗೆ ನಮ್ಮ conditioning ಇಂದ ಬರುತ್ತೆ. ಸೈಕಾಲಜಿ ಹೇಳುತ್ತೆ, ಮನಸ್ಸು ಹಗುರವಾಗಿದ್ದಾಗ ಅದು ಪೀಕ್ ಕ್ರಿಯೇಟಿವ್ ಮತ್ತು ಪೀಸ್ಫುಲ್ ಆಗಿರುತ್ತೆ. ಗುರುದೇವ್ರ ಕೂಡ ಇದನ್ನೇ ಹೇಳಿರೋದು, ಮನಸ್ಸು ಶುದ್ಧವಾಗಿದ್ರೆ ಜಗತ್ತಿನಲ್ಲಿ ಯಾವುದೂ ಅಶುದ್ಧವಲ್ಲ.
ಒಂದು ಸಣ್ಣ ಕಥೆ ಕೇಳಿ. ಒಬ್ಬ ಮಹಿಳೆಗೆ ಪ್ರತಿಯೊಂದು ಕೆಲಸವನ್ನು ಪರ್ಫೆಕ್ಟ್ ಆಗಿ ಮಾಡ್ಬೇಕು ಅನ್ನೋ ಆಸೆ. ಈ ಪರ್ಫೆಕ್ಷನ್ ರೇಸ್ನಲ್ಲಿ ಅವ್ರು ಯಾವಾಗ್ಲೂ ಟೆನ್ಷನಲ್ಲೇ ಇರ್ತಿದ್ರು. ಒಂದು ದಿನ ತಮ್ಮನ್ನೇ ಪ್ರಶ್ನೆ ಮಾಡ್ಕೊಂಡ್ರು, ನಾನ್ ಮಾಡ್ತಿರೋ ಈ ಕೆಲ್ಸ ನನ್ನ ಮನಸ್ಸನ್ನ ಹಗುರ ಮಾಡ್ತಿದ್ಯಾ ಅಥವಾ ಭಾರ ಮಾಡ್ತಿದ್ಯಾ ಅಂತ. ಆ ಕ್ಷಣ ಅವರಿಗೆ ಕ್ಲಿಕ್ ಆಯ್ತು, ಮನಸ್ಸು ಹಗುರವಾದ್ರೆ ಲೈಫೇ ಹಗುರ ಆಗುತ್ತೆ ಅಂತ. ಸರಿ, ಹಾಗಾದ್ರೆ ಈ ಸ್ಟೇಟ್ಗೆ ತಕ್ಷಣ ವಾಪಸ್ ಬರೋದು ಹೇಗೆ? ಅದಕ್ಕೊಂದು ಸಿಂಪಲ್ ಟೂಲ್ ಇದೆ, ನೋಡೋಣ ಬನ್ನಿ. ಇದಕ್ಕೆ Default Reset Tool ಅಂತಾರೆ. ಜಸ್ಟ್ ಒಂದು ನಿಮಿಷ ಸಾಕು. ಸ್ಟೆಪ್ 1, ಎಲ್ಲವನ್ನೂ 5 ಸೆಕೆಂಡ್ ನಿಲ್ಲಿಸಿ. ಸ್ಟೆಪ್ 2, ಒಂದು ಆಳವಾದ ಉಸಿರು ತಗೊಂಡ್ಲಿ. ಸ್ಟೆಪ್ 3, ಮನಸ್ಸಲ್ಲೇ ಹೇಳ್ಕೊಳ್ಳಿ, ಕೆಟ್ಟದಾಗಿ ಫೀಲ್ ಮಾಡೋದನ್ನ ನಿಲ್ಲಿಸು. ಮತ್ತು ಸ್ಟೆಪ್ 4, ಒಂದು ಸಣ್ಣ ಸ್ಮೈಲ್ ಕೊಡಿ. ಇದೇನಪ್ಪ ಇಷ್ಟು ಸಿಂಪಲ್ ಅನ್ಸ್ಬೋದು, ಆದ್ರೆ ಇದು ತುಂಬಾನೇ ಪವರ್ಫುಲ್. ಈ 4 ಸಿಂಪಲ್ ಸ್ಟೆಪ್ಸ್ ನಮ್ಮ ಮನಸ್ಸಿನ ಸ್ಥಿತಿಯನ್ನ ತಕ್ಷಣ ಬದಲಾಯಿಸಿ ನಮ್ಮನ್ನ ವಾಪಸ್ ನಮ್ಮ ನ್ಯಾಚುರಲ್ ಸ್ಟೇಟ್ಗೆ ತರುತ್ತೆ. ಅಷ್ಟೇ, ಡಿಫಾಲ್ಟ್ ಸೆಟ್ಟಿಂಗ್ ಮತ್ತೆ ಆನ್ ಆಯ್ತು. ನಾವು ಈಗ ಕೊನೆಯ ಭಾಗಕ್ಕೆ ಬಂದಿದ್ದೀವಿ. ನಾವು ಕಲಿತ ಮುಖ್ಯ ವಿಷಯಗಳನ್ನ ಕೆಲವು ಪವರ್ಫುಲ್ ಲೈನ್ಸ್ ಮೂಲಕ ಮತ್ತೊಮ್ಮೆ ನೆನ್ಪು ಮಾಡಿಕೊಳ್ಳೋಣ. ಈ ಮಾತನ್ನ ಯಾವಾಗ್ಲೂ ನೆನ್ಪಿಟ್ಕೊಳ್ಳಿ. ಚೆನ್ನಾಗಿರೋದು ಅನ್ನೋದು ಒಂದು ಅಚೀವ್ಮೆಂಟ್ ಅಲ್ಲ, ಅದು ನಮ್ಮ ಸ್ವಭಾವ, ಅದು ನಮ್ಮ ಬರ್ತ್ ರೈಟ್. ನೆಗೆಟಿವ್ ಥಾಟ್ಸ್ ಹೆಚ್ಚಾಗಿ ಹೊರಗಿನಿಂದ ಬರ್ತವೆ, ಆದ್ರೆ ಚೆನ್ನಾಗಿರೋ ಫೀಲಿಂಗ್ ನಮ್ಮೊಳಗೆ ಇದೆ, ನಮ್ಮ ಮೂಲದಲ್ಲೇ ಇದೆ. ಜಾಸ್ತಿ ಯೋಚಿಸಿದ್ರೆ ಕಳೆದುಕೊಳ್ತೀವಿ, ಸ್ವಲ್ಪ ನಕ್ಕರೆ ಎಲ್ಲವನ್ನೂ ಪಡ್ಕೊಳ್ತೀವಿ. ಮತ್ತು ಕೊನೆಯದಾಗಿ ಈ ಸಿಂಪಲ್ ಆದ್ರೆ ತುಂಬಾನೇ ಪವರ್ಫುಲ್ ಆದ ಮಾತು, ಮನಸ್ಸನ್ನ ಎಷ್ಟು ಲೈಟಾಗಿಟ್ಕೊಳ್ತೀವೋ ಲೈಫ್ ಅಷ್ಟೇ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಡಿಫಾಲ್ಟ್ ಸ್ಟೇಟ್ಗೆ ವಾಪಸ್ ಬನ್ನಿ, ತಕ್ಷಣವೇ ಚೆನ್ನಾಗಿ ಫೀಲ್ ಮಾಡಿ. ಇವತ್ತಿನ ದಿನ ಒಂದೇ ಒಂದು ಲೈನ್ ನೆನಪಲ್ಲಿರಲಿ, ಕೆಟ್ಟದಾಗಿ ಫೀಲ್ ಮಾಡೋದನ್ನ ನಿಲ್ಸು, ಚೆನ್ನಾಗಿ ಫೀಲ್ ಮಾಡೋದು ನಮ್ಮ ಡಿಫಾಲ್ಟ್. ಈ ಚರ್ಚೆಯನ್ನ ಒಂದು ಪ್ರಶ್ನೆಯೊಂದಿಗೆ ಮುಗಿಸೋಣ. ಈ ಕ್ಷಣದಲ್ಲಿ ಮನಸ್ಸಿನಿಂದ ಯಾವ ಭಾರವನ್ನು ಕೆಳಗಿಳಿಸಬಹುದು? ಒಂದು ಕ್ಷಣ ಯೋಚಿಸಿ.